ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MSN Cartoon Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಾಮು ಅವರ ಅತ್ತೆ ಮಾವನ ಮನೆಗೆ ಹೋಗ್ತಾನೆ. ಅತ್ತೆ ಮಾವ ಅಂತ ಅಂದ್ರೆ ರಾಮು ಅವರ ತಾಯಿ ಅಣ್ಣ ಮತ್ತು ಅವನ ಹೆಂಡತಿ. ರಾಮ ಅವರ ಅತ್ತೆ ಮಾವಂಗೆ ತನ್ನ ಮಗಳನ್ನ ರಾಮ ಕೊಟ್ಟು ಮದುವೆ ಮಾಡಬೇಕು, ರಾಮ ಮನೆನ ತನ್ನ ಮಗಳ ಹೆಸರಿಗೆ ಮಾಡಬೇಕು, ಮತ್ತೆ ಇರೋ ಅರ್ಧ ಎಕರೆ ಜಮೀನು ಕೂಡ ತನ್ನ ಮಗಳ ಹೆಸರಿಗೆ ಮಾಡಿಸ್ಬೇಕು ಅಂತ ಆಸೆ ಇರುತ್ತೆ. ಯಾಕೆಂದ್ರೆ ರಾಮ ಅವರ ಅತ್ತೆ ಮಾವಂಗೆ ಅಷ್ಟು ದೊಡ್ಡ ಮನೆ ಇರೋದಿಲ್ಲ, ಅವರು ಒಂದು ಬಾಡಿಗೆ ಮನೆಯಲ್ಲಿರ್ತಾರೆ. ರಾಮ ಅವರ ಅತ್ತೆ ಹೆಸರು ಸಾವಿತ್ರಿ ಆಗಿರುತ್ತೆ, ಮಾವನ ಹೆಸರು ಭೀಮಣ್ಣ ಆಗಿರುತ್ತೆ, ಅವ್ರ ಮಗಳ ಹೆಸರು ಕಾಂಚನ ಅಂತ. ಕಾಂಚನಂಗೆ ರಾಮ ಮೇಲೆ ಆಸೆ ಇರೋದಿಲ್ಲ, ಆದ್ರೆ ಅಪ್ಪ ಅಮ್ಮನ ಒತ್ತಾಯಕ್ಕೆ ಹ್ಞೂ ಆಯ್ತು, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ ಅಂತ ಅಂತ ಇರ್ತಾಳೆ.
ಬಾರಪ್ಪ ರಾಮು, ಬಾ. ಮಾವ ಹೇಳ್ ಕಳ್ಸಿದ್ರಂತೆ ಬರೋದಕ್ಕೆ, ಅದಕ್ಕೆ ಬಂದೆ. ಏನಾದರೂ ಕೆಲಸ ಇತ್ತಾ?
ನಿನ್ನ ಹತ್ರ ಕೆಲಸ ಮಾಡಿಸ್ಕೊಳಕಲ್ಲ ಕರ್ಸ್ಕೊಂಡಿದ್ ನಾವು, ನಿನ್ನ ಹತ್ರ ಒಸಿ ಮಾತಾಡ್ಬೇಕು.
ಮಾತಾಡ್ಬೇಕಿತ್ತ ಅತ್ತೆ? ಏನು ವಿಷಯ? ಅದೇನಿಲ್ಲ ಪರಮು, ಈಗ ನೀನು ನೋಡಪ್ಪ, ಮನೆ ಒಳಗಡೆ ಕರೆದು ಕೂರ್ಸ್ಕೊಂಡು ಮಾತಾಡ್ಬೇಕಿತ್ತು. ಮನೆ ಎಲ್ಲ ನಿಮ್ಮ ಅತ್ತೆ ಅಂಡ್ಬಿಟ್ಟವಳೆ. ಮನೆ ಒಳಗಡೆ ಒಂದ್ ಹೆಜ್ಜೆ ಕಾಲಿಡಕ್ಕಾಗಲ್ಲ ಕಣಪ್ಪ. ಇವತ್ತೇನೋ ಎಲ್ಲ ಕ್ಲೀನ್ ಕ್ಲೀನ್ ಮಾಡ್ಬೇಕು ಅಂದ್ಬಿಟ್ಟು ಎಲ್ಲ ಅಂಡ್ಬಿಟ್ಟವಳೆ.
ಇಲ್ಲಿ ಬಿಡ್ರಿ, ಎಲ್ಲಿ ನಿಂತ್ಕೊಂಡು ಮಾತಾಡ್ರೇನು, ವಿಷಯ ಬಗೆಹರಿಸ್ಕೊಂಡ್ರೆ ಸಾಕು.
ಅಲ್ಲ, ಏನು ಹೇಳ್ತಿದ್ರ ಅಂತ ಗೊತ್ತಾಗ್ಲಿಲ್ಲ. ಪರವಾಗಿಲ್ಲ, ಒಳಗಡೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ. ಮಾವ, ಏನ್ ವಿಷಯ ಹೇಳಿ. ಅದೇನಪ್ಪ, ನೀನು ನಿನ್ ತಂಗಿ ಮದ್ವೆ ಮೊದಲು ಮಾಡ್ಬೇಕು ಅಂತ ಅನ್ಕೊಂಡಿದ್ದಂತೆ, ಈಗ ನೀನೇ ಮದ್ವೆ ಆಗ್ತಿದ್ಯಂತೆ ಮುಂಚೆ ಹಾಗಂತ ಊರವರೆಲ್ಲ ಮಾತಾಡ್ಕೊತಿದ್ರು ಕಣಪ್ಪ. ನಾನು ನಿನ್ ಸೋದ್ರ ಮಾವಾಗಿ ನಾನ್ ಕೇಳ್ಬೇಕಲ್ಲ, ಏನಪ್ಪ ಎತ್ತಪ್ಪ ಅಂತ.
ರೀ, ನೀವು ಸುಮ್ಕಿರಿ, ಮಾತನ್ನ ನೇರವಾಗಿ ಮಾತಾಡೋದು ಕಲ್ತ್ಕೊಳ್ಳಿ ನೀವು. ಅವನಿಗೂ ಅರ್ಥ ಆಗ್ತದೆ, ಅವನಿಗೂ ಅರ್ಥ ಆಗ್ದಿದ್ದು ಏನೈತೆ ಅಲ್ವೇನಪ್ಪ?
ಅಲ್ಲ ಅತ್ತೆ, ಏನು ಹೇಳ್ತಿದ್ದೀರಾ ನೀವು? ಹೌದು ಮಾವ, ನನ್ನ ತಂಗಿ ಮದುವೆ ಮಾಡಬೇಕು ಕಾವೇರಿದು ಅಂತ ಅಂದ್ಕೊಂಡಿದ್ದೆ. ಕಾವೇರಿಗೆ ನನ್ನ ಮದುವೆ ಆದಮೇಲೆ ನಾನು ನನ್ನ ಹೆಂಡತಿ ಇಬ್ಬರು ಸೇರ್ಕೊಂಡು ಕಾವೇರಿ ಮದುವೆ ಮಾಡಬೇಕು ಅಂತ ಕಾವೇರಿ ಆಸೆ. ಇಲ್ಲಾಂದ್ರೆ ಅವಳು ನನ್ನ ಮದುವೆನೇ ಆಗಲ್ಲ ಈಗಲೇ ಅಂತ ಹಠ ಹಿಡಿದು ಕೂತ್ಕೊಂಡ್ಬಿಟ್ಲು. ಅದಕ್ಕೆ ಮಾವ, ಸಿಕ್ತವ್ರಿಗೆಲ್ಲ ಸ್ವಲ್ಪ ವಿಚಾರಿಸ್ತಾ ಇದ್ದೀನಿ. ಯಾರಾದರೂ ಹುಡುಗಿ ಇದ್ರೆ ಹೇಳಿ. ನಮ್ಮನೆಗೆ ತಕ್ಕಂಗಿರ್ಬೇಕು ಹುಡುಗಿ, ಚೆನ್ನಾಗಿ ಬಾಳ್ವೆ ಮಾಡ್ಕೊಂಡು ಹೋಗ್ಬೇಕು, ಮನೆ ನಡೆಸ್ಕೊಂಡು ಹೋಗ್ಬೇಕು, ಮೊದಲಿಗೆ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಬೇಕು ಅಂಥವ್ರು ಯಾರಾದ್ರೂ ಹೇಳಿ ಅಂತ ಹೇಳಿದ್ದೆ.
ಅಲ್ಲ ಕಣಪ್ಪ ರಾಮ, ನಾವೇ ನಿನ್ ಪಾಲಿಗೆ ಸತ್ತಿದೀವಿ ಅನ್ಕೊಂಡಿದ್ಯಾ, ಬದುಕಿದೀವಿ ಅನ್ಕೊಂಡಿದ್ಯಾ? ನಮ್ಗೊಂದ್ ಮಾತು ತಿಳಿಸ್ಬೇಕಂತ ಗೊತ್ತಾಗ್ಲಿಲ್ವಾ ನಿನ್ಗೆ? ನಿಮ್ಮಪ್ಪ ನಿಮ್ಮವ್ವ ಬದುಕಿರುವಾಗ್ಲೇ ನಮ್ಮ ಮಗಳನ್ನ ನಿನಗ್ ತಂದ್ಕೋತೀವಿ ಅಂತ ಅಂದಿದ್ರು. ನಿನಗೆ ಅವಾಗ ಬುದ್ಧಿ ಇರಲಿಲ್ಲ ಬಿಡು, ಆದ್ರೆ ಆ ಮಾತನ್ನ ನಾವು ಮರೆಯಕ್ಕಾಗ್ತದ? ಅದು ಅಲ್ಲದೆ ಎಲ್ಲೆಲ್ಲಿಂದನೋ ಎಂಟಾಗ ಬಂದ್ಬಿಟ್ರೆ ನಿಮ್ ಮನೆನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಳೆ ಅಂತ ಏನಪ್ಪ? ಗೊತ್ತಿರೋ ಹೆಣ್ಣನ್ ಮದುವೆ ಮಾಡ್ಕೊಂಡ್ರೆ ನಿನ್ ಸಂಸಾರನೂ ಚೆನ್ನಾಗಿರ್ತೈತೆ. ನಾವು ಇದೇ ಊರಲ್ಲಿ ಇರೋದ್ರಿಂದ ನಾವು ಮಗಳು ಮನೆಗೆ ಬಂದು ಹೋದಂಗ ಆಗ್ತದಪ್ಪ. ಕಷ್ಟ ಸುಖಕ್ಕಾಗ್ಲಿ ನಾನ್ ಬರ್ತೀನಿ. ಅದನ್ ಬಿಟ್ಟು ನೀನು ನಮಗೆ ಹೇಳದ್ಬಿಟ್ಟು ಊರಾಗೆಲ್ಲ ಹೇಳ್ಕೊ ಬಂದ್ರೆ ಹುಡ್ಗಿದ್ರೆ ಹೇಳಿ ಹುಡ್ಗಿದ್ರೆ ಹೇಳಿ ಅಂತ, ಏನರ್ಥ ಹೇಳಪ್ಪ?
ಅದು ಅತ್ತೆ, ಅಪ್ಪ ಅಮ್ಮ ಅವಾಗ ಮಾತು ಕೊಟ್ಟಿದ್ರೇನೋ ನನಗೆ ಗೊತ್ತಿಲ್ಲ, ಆದರೆ ನಾನು ಸಂಬಂಧದಲ್ಲಿ ಮದುವೆ ಮಾಡ್ಕೋಬಾರ್ದು ಅಂತ ಇದ್ದೀನಿ.
ಯಾಕೆ ಯಾಕೆ ಅಂತ ಗೊತ್ತು ಗುರಿ ಇಲ್ದಿರ್ ನಾ ಮದುವೆ ಮಾಡ್ಕೊಂಡು ಏನ್ ಸುಖ ಕಾಣ್ತೀಯ ನೀನು? ನಿಮ್ಮ ಅಪ್ಪ ಅಮ್ಮನ ಮಾತಿಗೆ ಬೆಲೆ ಕೊಡದೆ ಆದ್ರೆ ನೀನು ನನ್ನ ಮಗಳನ್ನ ಮದುವೆ ಮಾಡ್ಕ.
ಹೂ ಕಣಪ್ಪ ರಾಮು, ಬೇಜಾರು ಮಾಡ್ಕೊಂಬೇಡ, ಬಲವಂತದಿಂದ ಏನು ಮಾಡೋಕ್ಕಾಗಲ್ಲ ನನಗೆ ಗೊತ್ತು. ಆದ್ರೆ ನೀ ನನ್ನ ತಂಗಿ ಮಗ, ನಮಗೂ ಬೇರೆಯವ್ರಿಗೆ ನಮ್ಮ ಮಗಳನ್ನ ಕೊಡಕ್ಕೆ ನಮಗೂ ಇಷ್ಟ ಇಲ್ಲ ಕಣಪ್ಪ. ನನ್ನ ತಂಗಿ ಮಗ ನೀನಿರುವಾಗ ನಾನು ಯಾಕೆ ಬೇರೆಯವ್ರು ಕೊಡ್ಲಿ? ನನ್ನ ಹೆಂಡತಿ ಆಸೆನೂ ಅದೇನೆ. ಒಂದೇ ಊರಲ್ಲಿ ಇರೋದ್ರಿಂದ ಕಷ್ಟ ಸುಖಕ್ಕೆ ಆಗ್ತೀವಿ, ನಮ್ಮ ಕಷ್ಟ ನೀವ್ ಆಗ್ತೀರಾ, ನಿಮ್ಮ ಕಷ್ಟ ನಾವ್ ಆಗ್ತೀವಿ. ಆಮೇಲೆ ನಿನ್ ತಂಗಿನ ಕರೆದು ಕಳ್ಸಕ್ಕೆಲ್ಲ ನಾವೇನು ಕಮ್ಮಿ ಮಾಡಕ್ಕಿಲ್ಲ ಕಣಪ್ಪ. ಒಂದೊಳ್ಳೆ ಕಡೆ ಸಂಬಂಧ ನೋಡೋಣ, ಮದುವೆ ಮಾಡೋಣ ಎಲ್ಲ ನಿಂತ್ಕೊಂಡು.
ರಾಮ ಅವರ ಅಪ್ಪ ಅಮ್ಮ ಸತ್ತಾಗ ಎಲ್ಲಿ ರಾಮು ಮತ್ತೆ ಅವನ ತಂಗಿ ಕಾವೇರಿ ಜವಾಬ್ದಾರಿ ನಮ್ಮೇಲ್ ಬಂದ್ಬಿಡುತ್ತು ಅಂತ ಇವರ ಸಂಬಂಧಿಕರು ಮತ್ತೆ ಇವರ ಅತ್ತೆ ಮಾವ ಎಲ್ಲರೂ ಕೂಡ ಅವರನ್ನ ದೂರ ಇಟ್ಬಿಟ್ರು. ಆದ್ರೆ ಈಗ ಕೇವಲ ಅವ್ರ ಮನೆ ಮತ್ತೆ ಜಮೀನ್ಗೋಸ್ಕರ ಇವಾಗ ಸಂಬಂಧ ಬೆಳೆಸೋ ಮಾತನ್ನ ಆಡ್ತಾ ಇದ್ದಾರೆ.
ಅದು ಮಾವ, ಬೇಜಾರು ಮಾಡ್ಕೋಬೇಡಿ. ನನ್ನ ತಂಗಿ ಕಾವೇರಿ ಹೇಳ್ಬಿಟ್ಟಿದ್ದಾಳೆ, ಅಣ್ಣ ಸಂಬಂಧದಲ್ಲಿ ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ.
ಆ ಹೇಳ್ತಾಳ ಅವಳು, ಅವಳಿಗೇನ್ ಗೊತ್ತಾದದು? ಅದಿನ್ನು ಮಗ ಕಾಲೇಜ್ಗೆ ಹೋಗ್ತೈತೆ, ನನ್ ಮಗಳು ವಯಸ್ಸೇನೆ ಅದಕ್ಕೂ. ನೋಡಪ್ಪ ರಾಮು, ಅವಳ ಮಾತು ಕೇಳಕ್ ಹೋಗ್ಬೇಡ ನೀನು. ನೀನು ಮದುವೆ ಮಾಡ್ಕೊಳಕ್ಕೆ ಹೆಣ್ಣು ಹುಡುಕ್ತಿದ್ಯಾ ಅಂತ ಗೊತ್ತಾದ್ಮೇಲೆ ನಾವ್ ಯಾಕೆ ಸುಮ್ಮನಿರೋಣ ಹೇಳು? ಅದಕ್ಕೇನೆ ನಿನ್ನೊಂದ್ ಮಾತು ಕೇಳೋಣ ಅಂತ ಕರ್ಸಿದ್ದು. ಮಾತೇನ್ ಕೇಳೋದಿಲ್ಲ ಬಿಡು. ಇವಾಗ ಏನಪ್ಪ, ನನ್ ಮಗಳನ್ನ ಮದುವೆ ಮಾಡ್ಕತೆ ಇಲ್ವಾ ನೀನು? ನೋಡು, ಸಂಬಂಧಕ್ಕೆ ಬೆಲೆ ಕೊಡಂಗಿದ್ರೆ ಮಾಡ್ಕ ಅಷ್ಟೇ. ನನ್ ಮಗಳನು ಅಚ್ಚುಕಟ್ಟಾಗಿ ಮನೆ ನೋಡ್ಕೊಂಡು ಇರ್ತಾಳೆ. ಅಲಲಲಲಲ ಸುಪ್ರಾತಿ, ಇಷ್ಟು ವರ್ಷ ಇಲ್ದಿದ್ದೋಳು ಈಗ ಬಂದ್ಯಾ ಸಂಬಂಧ ಬೆಳ್ಸಕ್ಕೆ? ಏ ಕೆಂಚಮ್ಮ, ನೀನ್ ಸುಮ್ನಿರು. ನಾವು ನಮ್ಮ ಅಳಿಯ ಏನೋ ಮಾತಾಡ್ಕೊತಿದೀವಿ, ಸಂಬಂಧನೆ ಬೆಳೆಸ್ತೀವೋ ಬೇರೆ ಏನೋ ಮಾತಾಡ್ತೀವೋ, ನಿನ್ಗೆ ಯಾಕವೆಲ್ಲ? ಎಲ್ಲದಕ್ಕೂ ಮೂಗ್ ತೋರ್ಸ್ಕೊಂಡ್ ಬಂದ್ಬಿಡ್ತೀಯ ಪಕ್ಕದಲ್ಲೇ ಮನೆ ಇಟ್ಕೊಂಡು. ಒಂದ್ ಮಾತು ಹೆಚ್ಚಾಡಂಗಿಲ್ಲ, ಒಂದ್ ಮಾತು ಕಮ್ಮಿ ಆಡಂಗಿಲ್ಲ, ಪುಸ್ತಕನೇ ಓಡ್ ಬಂದ್ ನಿಂತ್ಕತಿಯ. ಓ ಸುಮ್ಗು ಕಡೆ ಸಾಕು, ಪುಸ್ತಕನ ಓಡ್ಬತ್ತೀನಂತೆ ಪುಸ್ತಕನ. ಅಲ್ಲ, ಅವ್ರವ್ವ ಅವರಪ್ಪ ಸತ್ತಾಗ ನಿಮ್ಗೂ ಅವ್ನಿಗೂ ಸಂಬಂಧನೇ ಇಲ್ವೇನೋ ಅನ್ನೋ ತರ ಬಿಟ್ಬಿಟ್ರಿ. ಪಾಪ ನಮ್ ರಾಮು ಎಷ್ಟೊಂದೆಲ್ಲ ಕಷ್ಟಪಟ್ಟ ಪಾಪ ತಂಗಿನ ಸಾಕೋದಕ್ಕೆ ಓದ್ಸಕ್ಕೆ. ಅವ್ರ ಅಪ್ಪನ ಅಮ್ಮನು ಇರೋದೊಂದ್ ಮನೆ, ಒಂಚೂರು ಜಾಗ ಬಿಟ್ಟಿರೋದಕ್ಕೆ ಹೆಂಗ ಬದಿಕೊಂಡ್ರು ಪಾಪ. ಮನೇನೂ ಇಲ್ಲ ಅಂದಿದ್ರೆ ಬೀದಿ ಬೀದಿಲಿರ್ಬೇಕಿತ್ತವ್ರು. ಅವಾಗ ಗೊತ್ತಾಗ್ಲಿಲ್ವಾ ಸಂಬಂಧ ನಿಂಗೆ? ನೆನಪಾಗ್ಲಿಲ್ವಾ ನಿನಗೆ? ಗಂಡನ ಎದುರ್ಸ್ಕೊಂಡು ಎದುರ್ಸ್ಕೊಂಡು ಬುಟ್ಟಿಗೆ ಹಾಕೊಂಡಲ್ಲ. ಇರೋದೊಬ್ಳು ತಂಗಿ, ಏನಪ್ಪ ಭೀಮಣ್ಣ, ಇರೋದೊಬ್ಳು ತಂಗಿನ ಹುಷಾರಿಲ್ದಿದ್ದಾಗ ಒಂಚೂರು ಆಸ್ಪತ್ರೆ ಕರ್ಕೊಂಡು ಹೋಗೋಣ ಏನ್ ಮಾಡ್ಲಿಲ್ಲ ನೀನು? ಪಾಪ ಕಡೆಗೆ ಇವ್ರವ್ವ ಪ್ರಾಣನೇ ಬಿಟ್ಬಿಟ್ಲು. ಅದಾಳಾಗೋಗ್ಲಿ ಬಿಡು, ಅದಾಳಾಗೋಗ್ಲಿ ಬಿಡು. ರಾಮನ ಅವ್ರ ತಂಗಿ ಕಾವೇರಿ ಚಿಕ್ಕ ಮಕ್ಳು, ಅವ್ರು ನೋಡಿ ನಿನ್ಗೊಂಚೂರು ಸಂಕಟ ಆಗ್ಲಿಲ್ವಾ ನಿನಗೆ? ಅವಾಗ ಸಂಬಂಧ ನೆನಪಾಗ್ಲಿಲ್ವೇನಪ್ಪ ನಿಂಗೆ? ಈಗ ಬಂದಿದ್ಯಾ ಸಂಬಂಧ ಬೆಳ್ಸಕ್ಕೆ?
ಕೆಂಚಮ್ಮಜ್ಜಿ, ನೀವು ಸುಮ್ಮನಿರಿ, ಮಾತಾಡ್ಬೇಡಿ.
ಏ ಸುಮ್ನಿರಪ್ಪ ನೀನು, ಮಾತಾಡ್ಬೇಡ ಮಾತಾಡ್ಬೇಡ ಅಂತ ಅಂದ್ ಹೇಳಿ ಹೇಳಿನೇ ಇವ್ರು ಇಷ್ಟೊತ್ತು ಇಷ್ಟುದ್ದ ಮಾತಾಡ್ತಿರೋದು. ರಾಮು, ಆ ಮುದ್ಕಿ ಮಾತು ಏನ್ ಕೇಳ್ತೀಯಾ? ನಾವು ನಿನ್ನತ್ತೆ ನಿಮ್ಮ ಮಾವ, ಅವಾಗೇನು ಆಗಿದ್ದಾಗೋಯ್ತು, ಸಂಬಂಧನ ಹಂಗೆಲ್ಲ ಬಿಟ್ಬಿಡಕ್ಕಾಗ್ತದ? ಆ ಮುದ್ಕಿ ಮಾತೇನ್ ಕೇಳ್ಬೇಡ ನೀನು, ಸುಮ್ನೆ ನಾನು ಹೇಳ್ದಂಗೆ ಕೇಳು. ನನ್ನ ಮಗಳನ್ನ ಮದುವೆ ಮಾಡ್ಕ, ಚೆನ್ನಾಗಿರ್ತೀಯ ನೀನು. ಅಬ್ಬಬ್ಬಬ್ಬಬ್ಬ. ಏ ಏ ಸಾವಿತ್ರಿ, ನಿನ್ ಪಿಲಾನ್ ಏನು ಅಂತ ನಂಗೆ ಗೊತ್ತಿಲ್ವೇನೆ? ಮಗಳನ್ನ ಚಿಂದಂತ ರಾಮನ್ ಕೊಟ್ಟು ಮದುವೆ ಮಾಡ್ಬಿಟ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ಟಿಕ್ಯಾನಿ ಉಡೋಣ ಅಂತ ನಾಗೇನ್ ಗೊತ್ತಿಲ್ವಾ ನಿಮ್ಮಿಬ್ರು ಬುದ್ಧಿಗಳನ್ನ? ನೋಡಿಗ ನೋಡಿಗ ಮುದ್ಕಿ, ನನಗೆ ಸುಮ್ಮನೆ ಪಿತ್ತ ನೆತ್ತಿಗೆರ್ಸ್ಬೇಡ ನೀನು. ನಮ್ಮನೆ ವಿಷಯ ನಿನ್ಗೆ ಯಾಕೆ? ಓ, ನಮ್ಮನೆ ವಿಷಯ ನಿನ್ಗೆ ಯಾಕಂತೆ? ಅರಮನೆಯವ್ರದ್ದು ಪಾಪ ಹುಡುಗನ್ ಬಾಳ್ನ ಹಾಳ್ ಮಾಡ್ಬೇಕಂತ ಇದ್ದೀರಾ? ನಾನ್ ಬಿಟ್ಟನೆ ಬಿಡ್ತೀನ ನಿನ್ನ? ನಾವೇ ಕಾಳ್ ಮಾಡೋಣ ಅಂತ ಬುದ್ಧಿ ನಮ್ಗೆಲ್ಲ ಇಲ್ಲ. ಇರೋದಕ್ಕೆ ಅಲ್ವಾ ಸಂಬಂಧನ ಇಷ್ಟೊಂದ್ ಚೆನ್ನಾಗಿ ಉಳ್ಸ್ಕೊಂಡಿರೋದು ಇಷ್ಟಿನ? ನೋಡು ನೋಡು ನೋಡು, ನನಗೆ ತಲೆ ಕೆಟ್ಟ ಅಷ್ಟೇ, ಆಮೇಲೆ ವಯಸ್ಸಾಗೈತೆ ಅಂತ ನೋಡಕ್ಕಿಲ್ಲ. ಏನೇ ಮಾಡ್ತೀಯಾ? ಏನೇ ಮಾಡ್ತೀನಿ ನೀನು? ಏನ್ ಮಾಡ್ತೀನಾ? ಇರು ಬಂದೆ ನೀರು ಮಾಡ್ತೀನಿ ಮುದ್ಕಿಗೆ.
ಕೆಂಚಮ್ಮಜ್ಜಿ, ನಾನು ಮಾತಾಡ್ತೀನಿ ಬಿಡಿ, ಆಗಿದ್ದೆಲ್ಲ ಆಗೋಯ್ತು, ಇವಾಗ ಯಾಕೆ ಅದೆಲ್ಲ?
ಅಯ್ಯೋ ಸುಮ್ನಿರಪ್ಪ ನೀನು, ಇನ್ನ ಎಷ್ಟು ಅಂತ ಮೋಸ ಮಾಡ್ತಾರೆ ನಿನಗೆ? ಇರೋದೊಂದ್ ಮನೆ, ಅದನ್ನು ಕಳ್ಕೋಬೇಕಂತಿದ್ಯೇನೋ? ರಾಮು ಸೈಡ್ ಬಾರ, ಆ ಮುದ್ಕಿಗೆ ಇವತ್ತೊಂದು ಗತಿ ಕಾಣಿಸ್ತೀನಿ ನಾನು. ಈ ಬೆದರಿಕೆಗೆಲ್ಲ ಹೆದ್ರೋಳಲ್ಲ ನಾನು. ಕೆಂಚಮ್ಮ ಕೆಂಚಮ್ಮ ನಾನು. ಬಾ ನೋಡೇ ಬಿಡಣ ಬಾ, ನೀನಾ ನಾನಾ ಅಂತ.
ಅಯ್ಯೋ ಅಯ್ಯೋ ಅತ್ತೆ, ಏನ್ ಮಾಡ್ತಿದ್ದೀರಾ ನೀವು? ಬಿಡಿ ಬಿಡಿ, ಅದೇನದು ಬಂಡನೆ ಎತ್ಕೊ ಬಂದಿದ್ದೀರಾ?
ಅಯ್ಯಯ್ಯೋ ಸೈಡ್ ಬಾರ ಅತ್ತ. ನನ್ ಮಗಳನ್ನ ಮದುವೆ ಮಾಡ್ಕಂದ್ರೆ ಕಣಿಯೆಲ್ಲ ಹೇಳ್ತಾನೆ ಇವನು, ಹ್ಞೂ ಅಂತ ಮಾತ್ರ ಹೇಳೋದಿಲ್ಲ. ಆ ಮುದ್ಕಿ ಮಾತು ಕೇಳ್ಕೊಂಡಿದ್ರೆ ನೀನು ಅಷ್ಟೇ ಉದಾರ ಆದಂಗೆ. ಆ ಮುದ್ಕಿ ಇದ್ರಲ್ವಾ ನೀನು ಆ ಮುದ್ಕಿ ಮಾತು ಕೇಳೋದು? ನನ್ ಮಗಳು ಮೋಸ ಮಾಡ್ಬಿಟ್ರೆ ಬಿಟ್ಬಿಡ್ತೀನ ನಿನ್ನ? ಬಾಯ್ತಾ ಸೈಡ್ ಬಾ. ಏ ಬಾರಪ್ಪ ರಾಮು ಇತ್ತ, ನಾನ್ ನೋಡ್ಕತೀನಿ ಅವಳನ್ ಕೈನ.
ಏ ಸಾವಿತ್ರಿ, ಏ ಬಿಡೆ ಬಿಡೆ, ಏನೇ ಮಾಡ್ತಿದ್ಯಾ ನೀನು? ಏ ತಲೆ ಕೆಟ್ಟಿದೆ ನಿಂಗೆ, ಬಿಡೆ.
ಏ ಬಿಡ್ರಿ ಅತ್ತ, ನಿಮ್ ತಂಗಿ ಅದೇನ್ ಬುದ್ಧಿ ಕಲ್ಸೋಳ ಅವ್ನ ಮಗಂಗೆ. ನಿಲ್ಸಿ, ಏನ್ ನಡೀತಾ ಇದೆ ಇಲ್ಲಿ? ಬಾರವ ಕಾವೇರಿ, ನೋಡವ, ನಿಮ್ಮ ಅತ್ತೆ ಇವಾಗ ಬಂದೋಳೆ ಸಂಬಂಧ ಕೇಳ್ಕೊಂಡು. ಅದು ಅಲ್ಲದೆ ಸಂಬಂಧ ಬೆಳೆಸೋ ಊಟ ಇದು. ನಿಮ್ಮ ಅತ್ತೆ ಮಗಳನ್ನ ನಿಮ್ಮ ಅಣ್ಣನ್ ತಂದ್ಕೊಳ್ಬೇಕಂತೆ. ಮಾಡ್ಕ ಮಾಡ್ಕ ಅಂತ ಬಲವಂತ ಮಾಡ್ತಾರೆ ನಿಮ್ಮ ಅಣ್ಣಂಗೆ, ಇರೋದೊಂದ್ ಮನೆನು ಕಿತ್ಕೊಳಕ್ಕೆ. ಏ ಮುದ್ಕಿ, ನೋಡ್ ನೋಡ್ ನೋಡಾಮೇಲೆ ಸಾಕು, ನಿಲ್ಸಿ. ಅತ್ತೆ ಮಾವ ಬೇಡ. ನಾನಾಗ್ಲಿ ನಮ್ಮ ಅಣ್ಣ ಆಗ್ಲಿ ಸಂಬಂಧದಲ್ಲಿ ಮದುವೆ ಮಾಡ್ಕೋಬಾರ್ದು ಅಂತ ಅನ್ಕೊಂಡಿದೀವಿ. ನಾವು ಕಷ್ಟದಲ್ಲಿರುವಾಗ ಯಾವ ಸಂಬಂಧಿಕರಾಗ್ಲಿ ಯಾವ ಸಂಬಂಧಗಳಾಗ್ಲಿ ನಮ್ಗೆ ಬರ್ಲಿಲ್ಲ. ಕಷ್ಟಕ್ಕಾಗ್ತಿರೋ ಸಂಬಂಧಗಳು ಸುಖಕ್ಕೆ ಯಾಕೆ?
ಅಮ್ಮ ಕಾವೇರಿ, ಸುಮ್ಮನಿರು ನೀನು, ಹಾಗೆಲ್ಲ ಮಾತಾಡಬಾರ್ದು. ಎಷ್ಟೇ ಆಗಲಿ ಅವ್ರು ನಮ್ಮ ಅತ್ತೆ ಮಾವ.
ಇಲ್ಲ ಅಣ್ಣ, ನೀನ್ ಸುಮ್ನಿರಣ್ಣ. ನೀನು ನನ್ನ ಸಾಕೋದಕ್ಕೆ, ಬೆಳೆಸೋದಕ್ಕೆ, ನನ್ನ ಓದ್ಸೋದಕ್ಕೆ ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ಯಾ. ಯಾರಾದ್ರೂ ಬಂದು ಒಂದಿನಕ್ಕಾದ್ರೂ ನೀವು ಊಟ ಮಾಡಿದ್ರ, ನಿದ್ದೆ ಮಾಡಿದ್ರ, ಮನೇಲಿ ಏನಿದೆ ಏನಿಲ್ಲ, ಏನಾದ್ರೂ ಕೊಡ್ಲಾ, ಏನಾದ್ರೂ ಸಹಾಯ ಮಾಡ್ಬೇಕಂತ ಯಾರಾದ್ರೂ ಕೇಳಿದ್ರಣ್ಣ? ಇಲ್ಲ. ಎಷ್ಟೋ ದಿನಗಳು ಉಪವಾಸ ಮಲಗಿದೀವಿ ಇಬ್ರು. ಅವಾಗಾಗ್ಲಿ ಯಾರಾದ್ರೂ ಒಂದು ತುತ್ತು ಊಟ ಹಾಕಿದ್ರಣ್ಣ? ಈಗ ಯಾಕಣ್ಣ ಸಂಬಂಧ? ಸರಿಯಾಗಿ ಹೇಳ್ದೆ ಕಣವ ಕಾವೇರಿ, ನಿಮ್ಮ ಅತ್ತೆಗೆ ಒಂದ್ ಗತಿ ಕಾಣಿಸೇ ಬಿಡೋಣ ಅನ್ಕೊಂಡಿದ್ದೆ ಇವತ್ತು. ಬೇಡ ಅಜ್ಜಿ ಬೇಡ, ಏನು ಮಾಡ್ಬೇಡಿ, ಬಿಟ್ಬಿಡಿ ಅಣ್ಣ. ಬನ್ನಿ ಅಣ್ಣ, ಹೋಗೋಣ.
ಸರಿ ನಡಿಯಮ್ಮ ಕಾವೇರಿ.
ನೀನ್ ಯಾವ ಕಡೆ ಬರೋದಕ್ಕೋದೆ?
ಅದೇನಿಲ್ಲಮ್ಮ, ಮಾವ ಹೇಳ್ ಕಳ್ಸಿದ್ರು, ಅದಕ್ಕೆ ಬಂದೆ. ಏನು ವಿಷಯ ಅಂತ ನೋಡಿದ್ರೆ ಇಲ್ಲಿ.
ಸರಿ ಅಣ್ಣ, ಆಯ್ತು ಬಾ.
ಕೆಂಚಮ್ಮಜ್ಜಿ, ನಮ್ಮಿಂದ ನೀವು ಕೆಟ್ಟೋರಾಗಬೇಡಿ. ನೀವೆಲ್ಲ ಅಕ್ಕಪಕ್ಕದಲ್ಲಿರೋರು, ಚೆನ್ನಾಗಿರ್ಬೇಕು. ಮಾವ, ಅತ್ತೆ, ನಮ್ಮನ್ನ ಕ್ಷಮಿಸಿ. ನಮಗೆ ನೀವು ಬೇಕು. ಹತ್ರ ಸಂಬಂಧಿಕರು ಅಂದರೆ ನೀವು ಮಾತ್ರನೇ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ. ನಾವಿಬ್ರು ಕೂಡ ಸಂಬಂಧದಲ್ಲಿ ಮದುವೆ ಮಾಡ್ಕೊಳ್ಳೋದಿಲ್ಲ. ನಾನು ಯಾರನ್ನಾದ್ರೂ ಬಡವರ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಕ್ಷಮಿಸಿ ಮಾವ. ನಡಿಯಮ್ಮ ಕಾವೇರಿ. ಲೇ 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 ಸಾವಿತ್ರಿ, ಇವಾಗ ನಾ ಇಳ್ತೆ ಬಂಡೆನ ಎತ್ಕೊಂಡ್ ಬಂದ್ಬಿಟ್ಲಪ್ಪ.
ಸೀಮೆಗಿಲ್ದಿದ್ ಗಂಡಿವ್ನು. ಹಾ, ಏನಂದೆ? ಸೀಮೆಗಿಲ್ದಿದ್ ಗಂಡು ಹಂಗಂತ ಅನ್ನೋಳು ನಿನ್ ಮಗಳನ್ನ ಮದುವೆ ಮಾಡ್ಬೇಕು ಅನ್ಕೊಂಡೆ ಅವನ್ಗೆ. ಚೆನ್ನಾಗಿದ್ಯಾ ನೀನು? ಈ ಕೆಂಚಮ್ಮ, ಸುಮ್ನೆ ಕೆದಿಕೊಂಡ್ ಕೆದಿಕೊಂಡ್ ನನ್ನ ವಿಷಯಕ್ಕೆ ಬರ್ಬೇಡ ನೀನು. ಅಯ್ಯ, ಹೆಂಗಾರ ಮಾಡ್ಕೊಂಡು ಹಾಳಾಗೋಗು. ಅಂತೂ ನಮ್ಮ ಹುಡುಗನ್ ಜೀವನ ಉಳಿತು. ಹಾಗಂತ ಹೇಳಿ ಕೆಂಚಮ್ಮ ಅವ್ರ ಮನೆಗೆ ಹೋಗ್ತಾಳೆ. ಕೊನೆಗೂ ಸಾವಿತ್ರಿ ಅನ್ಕೊಂಡಿದ್ದು ನಡೀಲಿಲ್ಲ. ಇವತ್ತಿನ ಸ್ಟೋರಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಬಾಯ್.